ಮೂರನೇ ಹಂತದ ಕಾರ್ಯಕ್ರಮ ನಿಮ್ಮ ನೇತೃತ್ವದಲ್ಲಿ ನಡೀತು ಅಂತ ಆದಿನಾರಾಯಣ್ ಸರ್ ಹೇಳಿದ್ರು. ಊಟದ ವ್ಯವಸ್ಥೆ ಇರ್ಬೋದು, ಇಲ್ಲಿನ ಅಂಗಡಿಯ ಕಾರ್ಯಕ್ರಮಗಳಿರ್ಬೋದು, ಏನಿತ್ತು? ಏನಾದ್ರು ಈಗ ಮಿಸ್ ಆಯ್ತಾ, ಇಲ್ಲ ಮೈನಸ್ ಆಯ್ತಾ, ಇಲ್ಲ ಕಾರ್ಯಕ್ರಮ ಉತ್ತಮ ಹಂತದಲ್ಲಿ ಆಯ್ತಾ?
ಇಲ್ಲ, ಮೈನಸ್ ಅಂತದ್ದು ಯಾವುದು ಕಾಣಲಿಲ್ಲ ನಮಗೆ. ನಮ್ಮ ಕೊತ್ತೂರು ಮಂಜಣ್ಣ ಬರದೇ ಇರೋದೊಂದೇ ನಮಗೆ ಮೈನಸ್ ಕಾಣ್ತಾ ಇರೋದು. ಅವರು ಏನೋ ಕಾರಣಾಂತರದಿಂದ ಸೆಷನ್ನಲ್ಲಿ ಕೆಲಸ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಮುಖ್ಯವಾಗಿ ಧೀರ್ಘ ಸುಮಂಗಲಿ ಭವ ಈ ಮೂರು ಪಂಚಾಯತಿ ಕಪ್ಪಲಮಡುಗು, ಅಂಬ್ಲಿಕಲ್, ಆಲಂಗೂರು ಪ್ರೋಗ್ರಾಮಕ್ಕೆ ಎಲ್ಲ ಮಹಿಳೆಯರು ನಾವು ಅಂದ್ಕೊಂಡಿದ್ದ ಮಟ್ಟದಲ್ಲಿ ಬಂದರು. ಸ್ವಲ್ಪ ತಡವಾಯಿತು ಕಾರ್ಯಕ್ರಮ, ಯಾಕಂದರೆ ಹತ್ತು ಗಂಟೆಗೆಲ್ಲ ಬಂದುಬಿಟ್ರಲ್ಲ ಮಹಿಳೆಯರು. ಆದ್ದರಿಂದ ನಾವು ಮಂಜಣ್ಣಗೋಸ್ಕರ ಲೇಟ್ ಮಾಡಿದ್ದಕ್ಕೆ ಸ್ವಲ್ಪ ಇದು ಸಂಕೋಚ ಆಯಿತು. ಅದು ಬಿಟ್ಟು ಬೇ ಎಲ್ಲ ಕಾರ್ಯಕ್ರಮ ಚೆನ್ನಾಗಾಗಿದೆ. ಇಲ್ಲಿ ನಮ್ಮ ಎಲ್ಲ ತಾಲೂಕು ಮುಖಂಡರುಗಳು ಒಟ್ಟಿಗೆ ಸೇರಿ ನಮ್ಮ ಕೂತ್ಕೊಂಡು ಈ ಥರ ಸಂತೋಷವಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಮಗೆ ತುಂಬ ಸಂತೋಷ ಆಗಿದೆ. ಮನಸ್ಫೂರ್ತಿಯಾಗಿ ಕಾರ್ಯಕ್ರಮ ನಡೆದಿದೆ ಅಂತ ಅಂದ್ಕೊಂಡಿದ್ದೀವಿ.